Madam, ಮನೆ ಮಾತ್ರ ತುಂಬಾ ಚೆನ್ನಾಗಿದೆ.
ಹೌದು, ಮನೆ ತುಂಬಾನೇ ಇಷ್ಟ ಆಯ್ತು. ಅಂದಂಗ ಮನಿ ಓನರ್ ಜೊತೆ ಮಾತಾಡಿದ್ರೇನ?
ಹಾ ಮೇಡಮ್, ಓನರ್ ಜೊತೆ ಮಾತಾಡಿದ್ದೀನಿ ರೀ. ಇವಾಗ ಬರ್ತಾ ಇದ್ದಾನೆ ಓನರ್.
ಓ ಹೌದಾ, ಒಳ್ಳೇದಾತ್ ಬಿಡ್ರಿ. ಫ್ಲಾಟು ತುಂಬಾನೇ ಚೆನ್ನಾಗಿದೆ. ಅಂದಾಗೆ ಮನೆ ಓನರ್ ಬ್ಯಾಕ್ಗ್ರೌಂಡ್ ಏನಿದೆ ಅಂತ ಕೇಳಿದ್ರಾ?
ಮೇಡಮ್, ಮನೆ ನಿಮ್ಗೆ ಇಷ್ಟ ಆಗಿದೆ ಅಲ್ಲ, ಇನ್ಮೇಲೆ ಈ ಮನೆ ತಳ ಬುಡ ಎಲ್ಲ ತಿಳ್ಕೊಂಡು ನಿಮ್ಗೆಲ್ಲ ಡೀಟೇಲ್ಸ್ನು ಹೇಳ್ತೀನಿ.
ಹಾ ಸರಿ. ವಿಧಿ ಆಟನೂ ವಿಚಿತ್ರ ಇರ್ತೈತಿ. ಯಾವ ಊರಿಗೆ ಕಾಲ್ ಇಡಬಾರ್ದು ಅನ್ಕೊಂಡಿದ್ನ್ಯೋ ಅದ ಊರಿಗೆ ಫಸ್ಟ್ ಅಪಾಯಿಂಟ್ಮೆಂಟ್ ಆತ. ನಾವ್ ಅನ್ಕೊಂಡಂಗ ಎಲ್ಲಾನು ನಡೆಯಂಗಿಲ್ಲ. ನನ್ನ ಗಂಡ ಹಂಗ ನನ್ನ ಗಂಡನ ಜೊತೆ ಇರಾಕಿ ಎಂದು ಜೀವನದಾಗ ನನ್ನ ಕಣ್ಣು ಎದುರಿಗೆ ಬರಬಾರ್ದು ಅವ್ರಿಬ್ರು. ಒಂದ್ ವೇಳೆ ಹಂಗೇನಾದ್ರೂ ಬಂದ್ರ ನಾನು ಇಬ್ಬರನ್ನು ಏನ್ ಮಾಡ್ತೇನೆ ಗೊತ್ತಿಲ್ಲ. ಎಲ್ಲಾ ಮರೆತು ಹೊಸ ಜೀವನ ಪ್ರಾರಂಭ ಮಾಡಾತೀನಿ. ಯಾವ್ದೋ ಒಂದು ಹಳೆ ನೆನಪು ಕೂಡ ನನ್ನ ತಲೆಯಾಗ ಉಳಿದಂಗಾಗ್ಲಿ.
Excuse me. S. ನಾನು ಈ ಫ್ಲಾಟ್ ಓನರು. ಓ ಹೌದಾ, ತಮ್ಮ ಹೆಸರು? ನನ್ನ ಹೆಸರು ಪ್ರೀತಮ್. ಅಂದಹಾಗೆ ಮನೆ ನಿಮಗ್ ಬೇಕಾ? ಇಲ್ಲ ಸರ್, ನಮ್ಮ ಮೇಡಮ್ ಅವ್ರಿಗೆ ಬೇಕಾಗಿತ್ತು. ಸೊ ಹಾಗಾಗಿ ನಾನು ಕಾಲ್ ಮಾಡಿದ್ದೆ. ಮೇಡಮ್ ಅವರ? Wow, so hot.
What?
Hello madam, nice to meet you.
ನಮಸ್ತೆ.
ನಮಸ್ತೆ, ಕೈ ಕೊಡಿ.
ಸಾರಿ, ನಮ್ಮ ಕಲ್ಚರು ಕೈ ಕೊಟ್ಟು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋದಲ್ಲ. ನಮಸ್ಕಾರ ಅಂತ ಹೇಳಿ ಇಂಟ್ರೊಡ್ಯೂಸ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು.
ಮೇಡಮ್ ಅನ್ನ ನೋಡಿದ್ರೆ ಸ್ವಲ್ಪ ವಿಲೇಜ್ ಸ್ಟೈಲಲ್ಲಿ ಬೆಳೆದವರು ಅಂತ ಅನಿಸುತ್ತೆ. ಪರವಾಗಿಲ್ಲ, ನನಗೂ ಕೂಡ ವಿಲೇಜ್ ಹುಡುಗಿಯರು ಅಂದರೆ ತುಂಬಾನೇ ಇಷ್ಟ. It's okay madam, ನನಗೂ ಕೂಡ ಕೈ ಮುಗಿದು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋದು ಅಂದರೆ ತುಂಬಾನೇ ಇಷ್ಟ. ಆದರೆ ಕಾಲಕ್ಕೆ ತಕ್ಕ ಹಾಗೆ ಬದಲಿ ಆಗ್ಬೇಕಲ್ವಾ? ಕಾಲಕ್ಕೆ ತಕ್ಕ ಹಾಗೆ ಮನುಷ್ಯ ಬದಲಿ ಆಗ್ಬೇಕು ನಿಜ, ಆದ್ರೆ ನೋಡೋರ್ ಕಣ್ಣಿಗೆ ಅಸಭ್ಯವಾಗಿರಬಾರ್ದು.
ಸರಿಯಾಗಿ ಹೇಳಿದ್ರಿ.
ಅಂದಹಾಗೆ ನೀವು ಮೇಡಮ್ ಅವ್ರಿಗೆ ಏನಾಗಬೇಕು? ನಾನು ಮೇಡಮ್ ಕಾರ್ ಹೊಡೆಯೋ ಡ್ರೈವರ್. ಅಂದ್ರೆ ದೊಡ್ಡ ಪಾರ್ಟಿನೇ ಇರ್ಬೋದು, ಕಾರಿಗೆಲ್ಲ ಡ್ರೈವರ್ ಇಟ್ಕೊಂಡಿದ್ದಾರೆ ಅಂದ್ರೆ. ಹ್ಮ್ ನನಗೆ ಇವರಿಂದ ತುಂಬಾನೇ ಹೆಲ್ಪ್ ಆಗುತ್ತೆ ಅನ್ಸುತ್ತೆ. ಅಂದಹಾಗೆ ಮೇಡಮ್, ಈ ಮನೆಯಲ್ಲಿ ನೀವು ಒಬ್ಬರೇ ಇರ್ತೀರಾ?
ಹೌದು, ನಾನೊಬ್ಳೇ ಇರ್ತೀನಿ. ಹೇಳಿ, ಈ ಮನೆ ರೆಂಟಿಗೆ ಕೊಡ್ತೀರಾ?
ನನಗೆ ಮನೆ ರೆಂಟಿಗೆ ಕೊಡುವ ಅವಶ್ಯಕತೆ ಇಲ್ಲ, ಸುಮ್ಮನೆ ಹಾಗೆ ಇರಲಿ ಅಂತ ಇಷ್ಟು ದಿನ ಖಾಲಿನೇ ಇಟ್ಟಿದ್ದೆ. ಆದರೆ ನಿಮ್ಮನ್ನ ನೋಡಿದ ಮೇಲೆ ಈ ಮನೇನ ಬಾಡಿಗೆ ಕೊಡೋದು ಒಳ್ಳೆಯದು ಅನ್ಸುತ್ತೆ.
ಸರಿ, ನಾನು ಕಾರಲ್ಲಿ ಇರ್ತೀನಿ. ರೆಂಟ್ ವಿಷಯ ಏನಿದೆ ಮಾತಾಡ್ಕೊಂಡು ಬನ್ನಿ, ಆಯ್ತಾ?
Okay madam.
ಅಂದಹಾಗೆ ಮೇಡಮ್ ಏನು ಕೆಲಸ ಮಾಡ್ತಾರೆ? ಮಿಸ್ಟರ್ ಪ್ರೀತಮ್, ಮೇಡಮ್ ಏನು ಕೆಲಸ ಮಾಡ್ತಾರೆ ಅಂತ ಹೇಳೋ ಅವಶ್ಯಕತೆ ನನಗಿಲ್ಲ. ಹೇಳಿ, ರೆಂಟ್ ಏನು ಹೇಳ್ತೀರಾ? ಅಡ್ವಾನ್ಸ್ ಎಷ್ಟು ಬೇಕು? ನೋಡಿ, ಈ ಮನೇನ ತುಂಬ ಜನ ರೆಂಟಿಗೆ ಕೇಳಿದ್ರು. ಆದರೆ ಜನ ಸರಿ ಇಲ್ಲ ಅಂತ ನಾನೇ ಖಾಲಿ ಹಾಗೆ ಬಿಟ್ಟಿದ್ದೆ. ಆದರೆ ನಿಮ್ಮ ಮೇಡಮ್ ನೋಡಿದ ಮೇಲೆ ರೆಂಟಿಗೆ ಕೊಡಬೇಕು ಅಂತ ಅನಿಸ್ತಾ ಇದೆ. ಈ ಅಪಾರ್ಟ್ಮೆಂಟ್ನಲ್ಲಿ ಆಜು ಬಾಜು ಮನೆಯವರು ಎಷ್ಟು ರೆಂಟ್ ಕೊಡ್ತಾರೆ ಕೇಳಿ, ಅಷ್ಟೇ ನನಗೆ ಕೊಟ್ರೆ ಸಾಕು. ಪಾಪ ಮೇಡಮ್ ಬೇರೆ ಒಬ್ಬರೇ ಇರ್ತಾರೆ ಅಂತ ಹೇಳ್ತೀರಾ? ಅಷ್ಟೇ ಇಷ್ಟೇ ಅಂತ ಏನು ಕಂಡೀಷನ್ ಇಲ್ಲ. ಓಕೆ, ಮೇಡಮ್ ಜೊತೆ ಮಾತಾಡಿಕೊಂಡು ನಿಮಗೆ ಕಾಲ್ ಮಾಡ್ತೀನಿ, ಆಯ್ತಾ? ಓಕೆ, ಒಂದು ರಿಕ್ವೆಸ್ಟು. ಹೇಳಿ. ಏನಿಲ್ಲ, ನಮಗೂ ಒಳ್ಳೆ ಜನ ಇದ್ರೆ ಸಾಕು ಮನೆಯಲ್ಲಿ ಅಂತ. ಮೇಡಮ್ಗೆ ಹೇಗಾದ್ರೂ ಮಾಡಿ ಈ ಮನೆನ ಕೊಡಿಸ್ಬಿಡಿ, ಅಷ್ಟೇ ಸಾಕು. ಓಕೆ, ನಾನಿನ್ ಬರ್ತೀನಿ. ಹಾ. ವಾವ್, ಇದ್ಯಾವುದೋ ಹಳ್ಳಿ ಕೋಳಿನೇ ಇರಬೇಕು. ನನಗಂತೂ ಅವಳನ್ನ ನೋಡಿದ ತಕ್ಷಣನೇ ನನ್ನ ಮನಸ್ಸಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಹೇಗಾದ್ರೂ ಮಾಡಿ ಅವಳನ್ನ ಪುಸ್ಲಾಯಿಸಿ ನನ್ನ ಬಲೆಗೆ ಬೀಳಿಸ್ಕೊಂಡೇ ಬೀಳಿಸ್ಕೋತೀನಿ.
Good morning.
Good morning madam.
Santosh Kumar ಅವರ, ನಾನು ಹೇಳಿದ ಪ್ರಕಾರ ಈ ಕೇಸಿಗೆ ಸಂಬಂಧಪಟ್ಟವ್ರಿಗೆಲ್ಲರಿಗೂ ಫೋನ್ ಮಾಡಿ ಹೇಳಿರಲ್ಲ ಇವತ್ತು ಬರಾಕ?
ಹಾಂ ಮೇಡಮ್, ಎಲ್ಲರಿಗೂ ಇವತ್ತ ಬರಕ್ಕೆ ಹೇಳೇವ್ರಿ.
ಹಾ ಸರಿ. Good morning madam. Good morning. Santosh ಅವರೇ, ಈ ಕಿಟಕಿ ಸಂಬಂಧ ಏನ್ ಜಗಳ ಮಾಡ್ಯಾರಲ್ರಿ ಅಣ್ಣ ತಮ್ಮ, ಅವ್ರನ್ನ ಒಂಚೂರ ಬೇಗ ಬರಕ್ ಹೇಳ್ರಿ.
ಆಯ್ತು ರೀ ಮೇಡಮ್.
ಮೇಡಮ್, ಎಲ್ಲಾದ್ರೂ ಮನೆ ನೋಡಿದ್ರಾ? ಹ್ಞೂ ಅನ್ನಪೂರ್ಣ, ನಿನ್ನೆ ಒಂದು ಮನೆ ನೋಡಿದ್ದೀನಿ. ಮನೆ ಮಾತ್ರ ತುಂಬಾ ಚೆನ್ನಾಗಿದೆ. ಮನೆ ಓನರ್ ನೋಡಿದ್ರ ಅನ್ನಪೂರ್ಣ ಒಂಥರ ವಿಚಿತ್ರವಾಗಿ ಅದಾನ. ಏನ್ ಮಾಡಕ್ಕಾಕತ್ರಿ, ಕೈಯಾಗಿಂದ ಐದು ಬಳ್ಳ ಸಮ ಇಲ್ಲ ನೋಡ್ರಿ. ಒಬ್ರಂಗ ಒಬ್ರಿಂಗ, ಅಯ್ಯೋ ತಲೆ ಹೊಡ್ಕೊಂಡು ಎಲ್ಲ ನೀಗಿಸ್ಕೊಂಡು ಹೋಗೋ ಮಟ ಯಪ್ಪ ಯಪ್ಪ ಸಾಕಾಗಿ ಹೋಗ್ತೈತ್ ನೋಡ್ರಿ. ಮೇಡಮ್, ನಿಮ್ಗ ಮಕ್ಳೆಷ್ಟು? ಮೇಡಮ್, ನನಗ ಎರಡು ಗಂಡು ಮಕ್ಕಳ್ರಿ. ಚಲೋ ಆತ್ ಬಿಡ್ರಿ ಮೇಡಮ್, ಚೆನ್ನಾಗಿ ಸಾಲಿ ಕಲ್ಸ್ರಿ, ನಮ್ಮ ಡಿಪಾರ್ಟ್ಮೆಂಟ್ಗೆ ಸೇರಿಸ್ರಿ. ಏನ್ ಚಲೋನೋ ಏನೋ, ಒಂದ್ ಮಗಳ ಆಗ್ಬೇಕಾಗಿತ್ತು, ಆದ್ರ ಮಗಳ ಆಗ್ಲೇ ಇಲ್ಲ, ಮಗನ ಹುಟ್ಟಿದ. ಮನ್ಯಾಗ ಹೆಣ್ಣು ಮಕ್ಕಳು ಇದ್ರಿ ಮನಿಗೊಂದು ಕಳ. ನಮ್ ಕಡೆ ಒಂದ ಗಾದಿ ಮಾತೈತ್ರಿ, ಹೆಣ್ಣಿದ್ದ ಮನಿ ತಣ್ಣಗಂತ. ಹೌದ್ರಿ ಮೇಡಮ್, ನನಗೂ ಒಮ್ಮೊಮ್ಮೆ ಹಂಗ ಅನಸ್ತೈತಿ. ಗಂಡ ಮಕ್ಕಳಾಗಿದ್ದಕ್ಕೆ ಏನ್ ಬೇಜಾರಿಲ್ಲ, ಒಬ್ಬಾಕಿ ಮಗಳಿದ್ದಿದ್ರ ಸ್ವಲ್ಪ ಮನಿ ವಾತಾವರಣ ಚೇಂಜ್ ಅನಿಸ್ತಿತ್ತು ಅಷ್ಟೇ, ಮತ್ತೇನಿಲ್ಲ. ನಾವ್ ಅನ್ಕೊಂಡಂಗ ಎಲ್ಲಾನು ಆಗ್ಬೇಕಲ್ರಿ. ನಿಜ, ನಿಮ್ ಮಾತು ಅಕ್ಷರಸ ಸತ್ಯ.
Madam, ತಪ್ಪು ತಿಳ್ಕೊಬೇಡ್ರಿ, ನಿಮ್ಮ ಫ್ಯಾಮಿಲಿ ಬಗ್ಗೆ ಏನು ಹೇಳೇ ಇಲ್ಲ. ನಿಮ್ಮ ಮ್ಯಾರೇಜ್ ಆಗೈತ್ರಿ ಮೇಡಮ್? ಮೇಡಮ್, ಹಾ, ನಿಮ್ಮ ಮ್ಯಾರೇಜು ಆಗೈತೆ ಅಂದೆ. ಹಾ, ಮ್ಯಾರೇಜ್ ಆಗೈತ್ರಿ ಅನ್ನಪೂರ್ಣ. ಅಂದಂಗ ಮೇಡಮ್, ನಿಮ್ಮ ಫ್ಯಾಮಿಲಿ ಒಳಗೆ ಯಾರ್ಯಾರು ಅದೀರಿ? ನಿಮ್ಮ ಹಸ್ಬೆಂಡ್ ಏನ್ ಮಾಡ್ತಾರ್ರಿ ಮೇಡಮ್? ನನ್ನ ಗಂಡ ಇದ ಊರಾಗ ಇರ್ತಾನ, ಆದ್ರ ಬೇರೆ ಒಬ್ಬರ ಜೊತೆ. ಅದನ್ನ ಯಾರ ಮುಂದನೂ ಹೇಳುವಂಗಿಲ್ಲ. ನಮ್ಮ ಹಸ್ಬೆಂಡ್ ಬೇರೆ ದೇಶದಾಗ ಅದಾರ. ಬೇರೆ ದೇಶದಾಗ ಅದಾರನ್ರಿ? ಮತ್ತ ಮಕ್ಳು ಎಷ್ಟದಾವ್ರಿ ಮೇಡಮ್? ಹಾ, ನನಗಿನ್ನೂ ಮಕ್ಕಳಾಗಿಲ್ಲ. ಓ ಹೌದಾ, ಆಯ್ತು ಬಿಡ್ರಿ ಮೇಡಮ್.
ಮೇಡಮ್ ಬಂದ್ರಿ.
ಸಂತೋಷ್ ಅವ್ರ, ಯಾರು ಬಂದ್ರ?
ಅದ ರೀ ಮೇಡಮ, ಒಂದ್ ಮನ್ಯಾಗ ಐದ್ ಕಿಟಕಿ, ಅಣ್ಣ ತಮ್ಮ ಜಗಳ, ಅವರೇ ಬಂದಾರ್ರಿ ಮೇಡಮ್.
ಹಾ ಹಾ ಹೌದು,
ನೀವೇನಾದ್ರೂ ಹ್ಞೂ ಅಂದ್ರ ಅವ್ರನ್ನ ಒಳಗ್ ಕರಿತೀನಿ.
ಸರಿ, ಒಳಗ್ ಕರೀರಿ.
ನಮಸ್ತೆ ಮೇಡಮ್.
ನಮಸ್ತೆ.
नमस्ते मैडम जी।
नमस्ते, बोलिए, आप दोनों का क्या प्रॉब्लम है? क्यों यहाँ पे आप कंप्लीट किया?
मैडम सबसे पहला मैं बताता हूँ।
हाँ बता दो।
ಮೇಡಮರ, ನಮ್ಮೂರಾಗ ಈ ಮಳೆಗಾಲಕ್ರಿ ಮಾಳ್ಗಿ ಮೇಲೆ ಕೊಳೆ ಜಗ್ಗ ಬೆಳಿತೈತ್ರಿ.
P C, shut your mouth. ಇವಾಗ ಯಾಕೆ ಮ್ಯಾಳ್ಗಿ ಮೇಲಿಂದ ಕಳೆ ವಿಷಯ ಹೇಳಕ್ ಕುಂತೀರಿ?
ತಡ್ರಿ ಮೇಡಮ, ನನ್ನ ತಲೆಯಾಗಿದ್ದಿದ್ದು ನೀವು ಶಟಾಪ್ ಶಟಾಪ್ ಅಂದಂದ ನೆನಪ ಹಾರ್ತತಿ. ತಪ್ಪು ತಿಳ್ಕೊಬೇಡ್ರಿ, ಈಗ ದ್ಯಾಸ ಆಗೈತಿ. ಹಿಂದಗಡ್ಸಿ ಆದ್ರ ನನಗೆಲ್ಲ ಮರ್ತ ಹೊಕ್ಕತ್ರಿ.
ಸರಿ, ಏನಂತ ಬೇಗ ಹೇಳ್ರಿ.
ಏನಂದ್ರಿ ಮೇಡಮ, ಆ ಕಳೆ ತೆಗ್ಯಾಕ ಮನಿ ಮನಿ ಅಡ್ಡಾಡಿ ನಿಚ್ಚಣಿಕಿ ತರ್ತಿದ್ವಿ ರೀ.
ನಿಚ್ಚಣಿಕೆ ಹಂಗಂದ್ರೆ ಏನದ?
ಏ ಅಷ್ಟು ಗುರ್ತಿಲ್ಲನ್ರಿ ನಿಮ್ಗ? ನಿಚ್ಚಣಿಕಿ ಅಂದ್ರ ಏಣಿ, ಏಣಿ ಇಟ್ಕೊಂಡ್ ಮ್ಯಾಳ್ಗಿ ಹತ್ತೇವಲ್ಲ ಆದ.
ಸಂತೋಷ್ ಕುಮಾರ್ ಅವ್ರ, ಇದ್ರೊಳಗ ಹೇಳುವಂತ ವಿಷಯ ಏನೈತಿ? ಎಲ್ಲರೂ ಮ್ಯಾಳ್ಗಿ ಮೇಲೆ ಹತ್ತಿದ್ರ ನಿಚ್ಚಣಿಕಿ ಏಣಿ ತಗೊಂಡ ಹತ್ತಾರ?
ನನ್ನಷ್ಟ್ ಹೈಟ್ ಇರೋರು ನಿಚ್ಚಣಿಕಿ ಮ್ಯಾಗಿಂದ ಹತ್ತತಾರ್ರಿ. ಇವ್ನ್ ನೋಡ್ರಿ ಮೇಡಮ, ಲಂಬುಗೋಳ. ಇವಂಗ ಯಾ ನಿಚ್ಚಣಿಕಿ ಬ್ಯಾಡ್ರಿ, ಮ್ಯಾಳ್ಗಿ ಮೇಲೆ ಒಂದ್ ಕಾಲು ನೆಲದ ಮೇಲೆ ಒಂದ್ ಕಾಲು ಇಟ್ಟು ಆರಾಮ್ ಕಳೆ ತೆಗಿತಾನ. ಅಷ್ಟ್ ಎತ್ರ ಹೈಟ್ ಐತ್ ನೋಡ್ರಿ ಮೇಡಮ್ ಇವಂದ.
ಸಂತೋಷ್ ಅವ್ರ, ಅವ್ರ ಹೈಟ್ ಜಾಸ್ತಿ ಐತಂದ್ರ ಮಾತು ಮುಗಿದ್ ಹೋಕ್ಕಿತ್ರಿ. ಅದಕ್ಕೊಂದ್ ಏನೇನೋ ಇಮ್ಯಾಜಿನ್ ಮಾಡ್ಕೊಂಡು. ಸರಿ ಆಯ್ತು ಬಿಡ್ರಿ, ನಾನು ಅವ್ರ ಕೇಸ್ ಅಟೆಂಡ್ ಮಾಡ್ತೇನೆ. ಮೇಡಮ್ ಅವ್ರ, ಅವ್ರಿಗೆ ಶಾರ್ಟ್ ಕಟ್ ಅನ್ನೋದು ಗೊತ್ತಿಲ್ರಿ. ಎಲ್ಲ ಬರೇ ಕಂಕಣ ಸುತ್ತಿ ಮೈಲಾರಕ್ಕ ಬರೋದ ಅವ್ರದ್ದು ಕತಿ. ಪಿ ಸಿ ಹೋಗ್ರಿ, ಉಳ್ಕಿದ ಫೈಲ್ ತಗೊಂಡ್ ಬರ್ರಿ.
Okay madam.
ಮುಂದ್ ಬರ್ರಿ, ಮೇಡಮ್ ಅವ್ರ ಹತ್ರ ಹೇಳ್ರಿ ಏನ್ ಪ್ರಾಬ್ಲಮ್ ನಿಮ್ದು?
मैडम जी पहले मैं बताता हूँ। अरे मैडम जी सबसे मैं लंबा हूँ, मेरा पहला सुनिए।
ಮೇಡಮ್ ಅವ್ರ, ನಮ್ ಕಡೆ ಒಂದ್ ಗಾದೆ ಐತ್ರಿ, ಉದ್ದನ ಮೂಳಗ ಬುದ್ಧಿಲ್ಲ ಅಂತ. ಹಂಗದಾನ್ ನೋಡ್ರಿ ಇವ. ಸ್ನೇಹಿತರೆ, ಪ್ಲೀಸ್ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ಪ್ಲೀಸ್ ಒಂದ್ ಕಮೆಂಟ್ ಮೂಲಕ ತಿಳಿಸ್ರಿ.